Hi guys, welcome back to YouTube channel Pravasi Jeevana Jowil Vlogs. ಹೇಗಿದ್ದೀರಾ ನೀವೆಲ್ಲ? ಇವಾಗ ಗಂಟೆ 11:30 ಆಗ್ತಾ ಬಂತು ರಾತ್ರಿದು. ಸೊ ಏನಂತ ಹೇಳಿದ್ರೆ, ಇಷ್ಟೊತ್ತು ಎದ್ದು ಏನ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಮನೆಗೆ ಸ್ಪೆಷಲ್ ಪರ್ಸನ್ಸ್ ಬರ್ತಾರೆ. ಸೊ ನಿಮ್ಗೆಲ್ಲ ತಮ್ನೇಲಲ್ಲಿ ಗೊತ್ತಾಗ್ತದೆ ಯಾರು ಅಂತ. ಅದು ಕೂಡ ಅವರು ಇಂಡಿಯಾದಿಂದ ಬರ್ತಿದ್ದಾರೆ ನಮ್ಮನ್ನು ಮೀಟ್ ಆಗ್ಲಿಕ್ಕೆ. ಸೊ ನಾವು ತುಂಬಾನೇ ಖುಷಿಯಾಗಿದ್ದೇವೆ. ಸೊ ಅವ್ರು ಯಾರು ಅಂತ ನೋಡ್ಬೇಕಾದ್ರೆ ನಮ್ಮ ವ್ಲಾಗನ್ನ ಪೂರ್ತಿಯಾಗಿ ನೋಡಿ. ಹಾಗೆ ನಾವು ಈ ವ್ಲಾಗಲ್ಲಿ ನಮ್ಮ ಈಸ್ಟರ್ ಸೆಲೆಬ್ರೇಷನ್ ಹೇಗೆ ಆಯ್ತು ಅಂತ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನಮ್ಮ ವಿಡಿಯೋಸ್ನ ಫುಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ತುಂಬಾನೇ ಲೇಟ್ ಆಯ್ತು, ಅದಕ್ಕೆ ಕ್ಷಮೆ ಇರ್ಲಿ. Because ತುಂಬಾ ವರ್ಕ್ ಅಲ್ಲಿ ಬ್ಯುಸಿ ಇದ್ವಿ, ಮತ್ತೆ ಹುಷಾರ್ ಕೂಡ ಇರ್ಲಿಲ್ಲ. ಸೊ ಪೋಸ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ನಮ್ಮ ವ್ಲಾಗನ್ನ ಎಂಜಾಯ್ ಮಾಡಿ. ಗಂಟೆ ನೋಡಿ 12 ಆಗ್ತಾ ಬಂತು. ಸೊ ಮಗು ಮಲಗಿದಾಳೆ. ನಾನು ಏರ್ಪೋರ್ಟಿಗೆ ಹೋಗ್ತಾ ಇಲ್ಲ, Wilroy ಒಬ್ರೇ ಹೋಗ್ತಾ ಇದ್ದಾರೆ ಅವರನ್ನು ಕರ್ಕೊಂಡು ಬರ್ಲಿಕ್ಕೆ.
ಹಲೋ ಗಾಯ್ಸ್, ಹೇಗಿದ್ದೀರಾ? ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಹೇಳುತ್ತಾ ಗುಡ್ ನೈಟ್ ಹೇಳುದಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈಗ ಕರೆಕ್ಟ್ ರಾತ್ರಿ ಅದು 12 ಗಂಟೆ ಆಯಿತು. ನಾನೀಗ ಏರ್ಪೋರ್ಟ್ ಹೋಗ್ತಾ ಇದ್ದೇನೆ. ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ Bahrain ಗೆ ನಮ್ಮನ್ನು ಮೀಟ್ ಮಾಡಲಿಕ್ಕೆ. ಸೊ ನಾನೀಗ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೇನೆ. ಇದು ರಾತ್ರಿಯ ಫ್ಲೈಟ್ ಮ್ಯಾಂಗ್ಳೂರಿಂದ Bahrain ಗೆ. 12 ಗಂಟೆ ಆಯಿತು, ಕರೆಕ್ಟ್ 12 ಗಂಟೆ ಆಯಿತು. 12 ಗಂಟೆಗೆ ಅರೈವ್ ಆಗ್ತದೆ ಅಂತ ಹೇಳಿದರು. 12 ಗಂಟೆ ಆಯಿತು ಈಗ. ಸೊ ಇನ್ನೂ ಸಹ ಕಾಲ್ ಬರಲಿಲ್ಲ ಅರೈವ್ ಆಗಿದೆ ಅಂತ. ಫ್ಲೈಟ್ ಸ್ಟೇಟಸ್ ಚೆಕ್ ಮಾಡಿದೆ, ಆಗ ಅರೈವ್ಡ್ ಅಂತ ಬರ್ತಾ ಇದೆ. ಸೊ ಹೋಗ್ತಾ ಇದ್ದೇನೆ ನಾನು ಒಬ್ಬನೇ. ಓಕೆ, ಏರ್ಪೋರ್ಟ್ಗೆ ಹೋಗಿ ನೋಡೋಣ ಅವರ ರಿಯಾಕ್ಷನ್ ಹೇಗೆ ಇರ್ತದೆ, ಯಾರು ಬಂದಿದ್ದಾರೆ ಅಂತ. ಓಕೆ, ನೋಡಿ, ನೀವು Bahrain ದು ಡೇ ವ್ಯೂ ಎಲ್ಲ ನೋಡಿದ್ದೀರಲ್ಲ, ಈಗ ನೈಟ್ ವ್ಯೂ ನೋಡಿ ಹೇಗಿರ್ತದೆ ಅಂತ. ಈಗ 12 ಗಂಟೆ ಆಯಿತು ನೈಟ್ ಅದು. ರೋಡಲ್ಲಿ ಅಷ್ಟೊಂದು ಗಾಡಿ ಏನಿಲ್ಲ, ಫುಲ್ಲು ಖಾಲಿ ಖಾಲಿ ಇದೆ. ನಾವಿವತ್ತು ಬೇಗ ಮಲಗಿದ್ವಿ, ಯಾಕಂದರೆ 12 ಗಂಟೆಗೆ ಏರ್ಪೋರ್ಟ್ ಹೋಗ್ಲಿಕ್ಕೆ ಉಂಟಲ್ಲ. ಸೊ ಬೇಗ ಮಲಗಿದ್ವಿ 9 ಗಂಟೆಗೆ. ಹಾಗೆ 12 ಗಂಟೆಗೆ ಅಲಾರಾಮ್ ಇಟ್ಟು ಈಗ ನಾನು ಒಬ್ಬನೇ ಹೋಗ್ತಾ ಇದ್ದೇನೆ. ಯಾಕಂದ್ರೆ Joyce ಬರಲಿಲ್ಲ, ಯಾಕಂದರೆ ಮಗು ಮಲಗಿದ್ದಾಳೆ. ಸೊ ನಾನು ಒಬ್ಬನೇ ಹೋಗ್ತಾ ಇದ್ದೇನೆ ಈಗ. ನಾಳೆ ಡ್ಯೂಟಿ ಕೂಡ ಇದೆ. ಈಗ ಏರ್ಪೋರ್ಟ್ಗೆ ಹೋಗಿ ಮನೆಗೆ ತಲುಪುವಾಗ 2 ಗಂಟೆ ಆಗ್ತದೆ ಅಂತ. ಚಲೋ ಹೋಗುವ.
ನೋಡಿ Bahrain airport, Bahrain ಏರ್ಪೋರ್ಟ್ಗೆ ತಲುಪಿದ್ವಿ ಈಗ. ಹೇಗಿದೆ Bahrain? ಹೇಗಿದೆ Bahrain? ಹೇಗಾಯ್ತು ಪ್ರಯಾಣ? ನೋಡಿ ಗೈಸ್, ಏನು ಕೊಡ್ತಾ ಇದ್ದಾರೆ.
ಬಿಗ್ನ ತಂದಿದ್ದಾರೆ, ಬಿಗ್ನ ಊರಿಂದ.
ಅನ್ಪ್ಯಾಕ್ ಆಗ್ತಾ ಇದೆ. ಟೈಮ್ ನೋಡಿ, ಇದು ಬೆಳಗ್ಗೆದು 1:15 ಆಯ್ತಾಯ್ತಾ ನೋಡಿ ಇಲ್ಲಿ.
ನೋಡಿ, ನಮಗೆ ಅತ್ತಿ ಗಿಫ್ಟ್ ತಂದಿದ್ದಾರೆ, ನಂಗೆ ಮತ್ತು ಮಗಳಿಗೆ.
ಅದು ಗಿಫ್ಟ್ ನಂಗೆ ಏನಿಲ್ಲ ಆಯ್ತಾ.
ಅದು ನಿಮಗೆ ಮತ್ತು ಗಂಡನಿಗೆ, ಖಾಲಿ ಗಂಡನಿಗೆ, ಈಗ ಇದು ಗಂಡನಿಗೆ ಅಂತ. ನೋಡಿ ಗೈಸ್, ಊರಿಂದ ಹಲಸಿನ ಹಣ್ಣು ಬಂದಿದೆ ನಮಗೆ.
ಸ್ವಲ್ಪನೇ ಬಂದಿದೆ. ನೋಡ್ಲಿಕ್ಕೆ ನೋಡಿ ಎಷ್ಟು ಎಮ್ಮಿಯಾಗಿ ಎಮ್ಮಿ ಕಾಣ್ತದೆ ನೋಡಿ.
ಊರಿಗೆ ಹೋಗಿ ಬಂದಾಗ
ನಾವು ಹಲಸಿನ ತಿನ್ನದೆ ವರ್ಷಗಳೇ ಆಯಿತು. ಇಲ್ಲಿ ಸಿಗ್ತದೆ, ಆದರೆ ಅಷ್ಟೊಂದು ಚೆನ್ನಾಗಿರುವುದಿಲ್ಲ.
ಇಲ್ಲಿ ಎಕ್ಸ್ಪೆನ್ಸಿವ್ ಕೂಡ. ಮೊನ್ನೆ ನಾವು ತಗೊಂಡು ಬಂದಿದ್ದು, ಬಟ್ ಅದನ್ನು ವ್ಲಾಗ್ ಮಾಡಲಿಕ್ಕೆ ಮರ್ತೋಯ್ತು. ಅದು ಎಂತ ಅಂತ ಹೇಳಿದ್ರೆ ಕಾಯಿ ಎಣ್ಣೆ ಅಂತ ಹೇಳ್ತಾರೆ, ಹಣ್ಣು ಮಾಡಿಸ್ತಾರಲ್ಲ ಹಾಗೆ. ಇದು ಅದರಷ್ಟಕ್ಕೆ ಹಣ್ಣಾದದ್ದು. ಬಟ್ ಇವರೆಂತ ಮಾಡಿದ್ದಾರೆ, ಕೆಲವು ಕ್ಲೀನ್ ಮಾಡಿ ಕಳಿಸಿದ್ದಾರೆ, ಕೆಲವುದ್ರಲ್ಲಿ ಬೀಜ ಹಾಗೆ ಉಂಟು ಹಲಸಿನದ್ದು.
ಬೋಳೆ ಸ್ವಲ್ಪನೇ ಬಂದಿದೆ ಮಾತ್ರ.
Hi guys, hi guys.
hi guys, ನಾವಿವಾಗ
ನೋಡಿ ಯಾರು ಬಂದಿದ್ದಾರೆ ಅಂತ.
ನೋಡಿ ನೋಡಿ ನೋಡಿ, ಅಲ್ಲಿ ನೋಡಿ.
ಅವರನ್ನು ನೋಡಿ ಸಾಕಾಗಿರ್ಬೋದು. ನಾವಿವಾಗ ಹೋಗ್ತಾ ಇದ್ದೇವೆ ಕರ್ಬಾಬಾದ್ ಗ್ರಿಲ್ಸಿಗೆ. ಸೊ ಅಲ್ಲಿಗೆ ಹೋಗಿ ಹೇಗೆ ಉಂಟು ಅಂತ ನೋಡುವ, ಬನ್ನಿ ಬನ್ನಿ.
ಗೈಸ್, ನಾವೀಗ ತಲುಪಿದ್ದೇವೆ.
This is hummus.
Bag ಸುಮಾರು.
Guys, ನೋಡಿ, ಎಲ್ಲಿ ಬಂದಿದ್ದೀರಾ ನೀವು?
ನಾವು ಕರ್ಬಬದಿಗೆ ಬಂದೆ, ಕರ್ಬಬದಿಗೆ.
ಹೇಗುಂಟು Bahrain, ಹೇಗುಂಟು?
ಯಾರೇನು ಓಕೆ.
ನೋಡಿ, ಬಂತು ನೋಡಿ, ತೊಂದರೆ ಇಲ್ಲ.
ನೋಡಿ.
ನೋಡಿ.
ಓಪನ್ ಮಾಡಿ, ಎಂತ ಉಂಟು ನೋಡುವ.
ಓಪನ್ ಮಾಡಿ.
ಓಪನ್ ಮಾಡಿ ಮ್ಯಾಮ್.
ಮಾಡಿ, ಬಿಸಿ ಬಿಸಿ ಉಂಟಾ?
ಮೇಡಮ್.
ಚೀಕ.
ಇದು ನೋಡಿ. ಆಮೆ ಕೊಣ ಬೀಜ. ನೋಡಿ.
ಹೇಗಲ್ಲ
ನೋಡಿ. ಅಟ್ಯಾಕ್ ಮಾಡಿ, ಅಟ್ಯಾಕ್ ಅಟ್ಯಾಕ್ ಮಾಡಿ ಆಯ್ತು ಇಲ್ಲಿ. ನೋಡಿ. ಇಲ್ಲಿ ನೋಡಿ, ಬಾಂದಿ ಪ್ರೀತಿ ನೋಡಿ. ಓಪನ್ ಮಾಡಿ, ಇದೆಂತ ಬಾಕ್ಸ್ ಅಲ್ಲಿ? ಇದು ಡೈನಮೈಟ್ ಶ್ರಿಂಪ್.
ಮಾಸ ಉಂಟಾ? ಸೂಪರ್.
ಬಾರಿನ ಕುಬೂಸ್ ನೋಡಿ, ಬಾರಿನ ಕುಬೂಸ್.
ಇದು ಎಟ್ಟಿ ಆಯ್ತಾ, ಗ್ರಿಲ್ ಮಾಡಿದ ಎಟ್ಟಿ. ಇದು ಸ್ಟಿಕ್ಕಿಯಾಗಿ ಗ್ರಿಲ್ ಮಾಡುದು, ಟೇಸ್ಟ್ ಉಂಟು.
Wheels on the bus go.
Hi ಕರ್ ಬಬ್ಲು ತಂಕ ಹಾಯ್ ಮನ್. Hi guys Mann.
Wheels on the bus go round and round.
Hi guys Mann.
Hi guys.
Hi guys. Welcome back.
Jowil Subscribe ಮುನ್ಸಂಗ್.
Jowil vlogs Mann. Subscribe Mann. <laughs> Surprise.
Guys, weather ತುಂಬ ಸಖತ್ತಾಗಿದೆ ಆಯ್ತಾ, ತುಂಬ ಗಾಳಿ ಉಂಟು
ಇಲ್ಲಿ ಮಾತ್ರ, ಈ ಪ್ಲೇಸಲ್ಲಿ ಮಾತ್ರ ಗಾಳಿ ಇರುದು, ಹೊರಗಡೆ ಗಾಳಿ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಬೀಚ್ ಹತ್ತಿರ ಉಂಟು, ನುರಾನ ಬೀಚ್.
ನೋಡಿ. ನೀವು ಊರಲ್ಲಿ ಲಾಗ್ ಮಾಡ್ತಾ ಇದ್ರಿ, ಇಲ್ಲಿ ಏನು ಲಾಗ್ ಮಾಡುದಿಲ್ಲ. ಮಾತಾಡಿ ನೀವು.
ಇಲ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ.
ಇಲ್ಲಿ ಅರಬಿ ಅರಬಿ ಮಾತ್ರ, ಅರಬಿ ಮಾತ್ರ.
ಅರಬಿ ಮಾತಾಡಿ. ಎಷ್ಟು ಅರಬಿ ಕಲಿತ್ರಿ ನೀವು?
ಐಸ್ ಕ್ರೀಮ್ ಇತ್ತಾ?
ಅರಬಿ ಕಲಿತ್ರಾ?
ಇಲ್ಲಿ ಭಾಷೆ ಬರುದಿಲ್ಲ,
ಸಲಾಮ್ ಅಲೈಕುಮ್ ಅಂತ ಹೇಳಿ, ಸಲಾಮ್ ಅಲೈಕುಮ್,
ಇಲ್ಲಿ ಭಾಷೆ ಬರುದಿಲ್ಲ ವ್ಲಾಗ್ ಮಾಡಿ.
ಸಲಾಮ್ ಅಲೈಕುಮ್ ಅಂತ ಹೇಳಿ.
ನಾವೊಂದು 4-5 ವರ್ಷ ಇದ್ದೇವೆ, ನಮಗೆ ಅರಬಿಕ್ ಬರುದಿಲ್ಲ. ಹಾಯ್ ಹಾಯ್ ಬಾಬು.
ಹಾಗೆ ಫೋಟೋ ಗಾಡಿ, ಸೆಲ್ಫಿ ಗಾಡಿ ತೇ ಪೋಸ್ ದಿಗಿ ಹೊಸ ಅಳೆ ತೇ ರಾವನೆ ಚೂರು ರಾವ.
ಕೋಣಿಯೋ.
ಕಾಲೆ ಕಪ್ಪಸ ಮಾಡ್ತಿದ್ದಲ್ಲ.
ಕಾಣ್ತೇನೆ ನಾನು. ನಾವಿವಾಗ ಗಾಡಿ ಪಾರ್ಕ್ ಮಾಡಿ ಮನೆಗೆ ಹೋಗ್ತಾ ಇದ್ದೇವೆ. ಊಟ ಎಲ್ಲ ಮಾಡಿ ಆಯಿತು, ಗ್ರಿಲ್ ಎಲ್ಲ ತಿಂದಾಯಿತು. ಸೊ ನಮ್ಮ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಸೊ ನಮ್ಮ ವ್ಲಾಗ್ಸ್ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಸಬರ್ಕರೈಸ್ ಮಾಡಿ,
ನೆಕ್ಸ್ಟ್ ವ್ಲಾಗಲ್ಲಿ ಬಾಯ್ bye, take care,
ಬಾಯ್ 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 ಕರ್ ಬಾಬು.
Bye bye.
good night. Babu bill.